ಬೆಂಗಳೂರಿಗೆ ಇರ್ತದೆ. ರಾಜ್ಯದಾದ್ಯಂತ ಇಲ್ಲಿ ಬರ್ಕಿತ್ತು ಬೆಂಗಳೂರು ಹೋಗ್ಲಿಕ್ಕೆ ಬಹಳ ಈಸಿ ಇರ್ತದೆ. ಅದಕ್ಕಾಗಿ ಬೆಂಗಳೂರಿಗೆ ಹೋಗಿ ಮತ್ತೆ ಮನವರಿಕೆ ಮಾಡ್ಲಿಕ್ಕೆ ಆಗದ ಇಲ್ಲೆಲ್ಲ.
ಬೇಕೇ ಬೇಕು, ಬೇಕೇ ಬೇಕು, ಹೋರಾಟ ಹೋರಾಟ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ನಾವೆಲ್ಲ ನಾವೆಲ್ಲ ಬೇಕೇ ಬೇಕು, ಬೇಕೇ ಬೇಕು.
ನಾವು ಯಾರು? ನಾವು ಯಾರು? ನಾವು ಯಾರು? ನಮಗೇನು ಬೇಕು? ನಾವು ಯಾರು? ಬೇಕೇ ಬೇಕು. ನಾವು ಯಾರು? ನಮಗೇನ್ ಬೇಕು?
ಕರ್ನಾಟಕ ರಾಜ್ಯ ಒಕ್ಕೂಟಕ್ಕೆ, ರಾಜ್ಯಾದ್ಯಂತ ದಸ್ತು ಬರಗಾರರಿಗೆ, ರಾಜ್ಯಾದ್ಯಂತ ದಸ್ತು ಬರಗಾರಿಗೆ ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾ- ನಾವು ಯಾರು? ಸನ್ಮಾನ್ಯರೇ, ಬ್ರಹ್ಮ ನಮ್ಮೆಲ್ಲರೂ ಹಣೆ ಬರೆ ಬರಿತಾನ. ನಾವೆಲ್ಲರೂ ಸಿತ್ತು ತಿಂಗಳ ನಾವು ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ, ನಲವತ್ತು ಸಾವಿರ, ಐವತ್ತು ಸಾವಿರ ಸರ್ಕಾರದಿಂದ ನಮ್ಗೆ ಕಮಿಷನ್ ಬರ್ತಿತ್ತು. ಈಗ ಕೋಟ್ಯಾಂತರ ಗಟ್ಟಲೆ ನಾವು ರಾಜ ಬರಗಾರರ ಒಕ್ಕೂಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಲಾಗಿನ್ ಬೇಕು ಅಂತ ಹೇಳ್ಬೇಕು. ಬೇಕೇ ಬೇಕು.
ಭದ್ರತೆ ಪತ್ರ ಬರೆಯಾರಿಗೆ, ಪತ್ರ ಬರೆಗಾರಿಗೆ.
ದಯಮಾಡಿ ಇಲ್ಲಿ ವೇದಿಕೆ ಮುಂಭಾಗ ಇರ್ತಕ್ಕಂಥ.
ಸಾವಿಗೆ ದುಂಡಪ್ಪ ಮತ್ತೆ ಸುರೇಶ್ ಬಾಬು, ದಯಮಾಡಿ ಮೇಡಮ್.
ಎಲ್ಲರಿಗೂ ನಮಸ್ಕಾರ. ನಾವೆಲ್ಲ ಕರ್ನಾಟಕ ರಾಜ್ಯ ದಸ್ತು ಬರಹಗಾರರ ರಾಜ್ಯ ಪರ ರಾಜ್ಯ ಒಕ್ಕೂಟ ದಾವಣಗೆರೆಯಲ್ಲಿ ರಿಜಿಸ್ಟ್ರೇಷನ್ ಆಗಿದೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ. ನಾವು ಶ್ರೀಮಾನ್ ಕನ್ ಶ್ರೀಯುತ ಕಂದಾಯ ಸಚಿವರನ್ನ ಕೃಷ್ಣ ಬೈರೇಗೌಡರನ್ನ ಕಾವೇರಿ ಟು ಲಾಗಿನ್ನಲ್ಲಿ ಪತ್ರ ಬರವಣಿಗೆ ವರ್ಕ್ ಮಾಡೋರಿಗೆ ಪ್ರತ್ಯೇಕ ಲಾಗಿನ್ ಕೊಡಿ ಅಂತ ಸುಮಾರು ನಾಲ್ಕರಿಂದ ಐದು ಸಾರಿ ಈ ಸ್- ಇದೇ ಬೆಳಗಾವಿ ಜನವರಿಯಲ್ಲಿ ಇದೇ ಸು- ಸುವರ್ಣಸೌಧದಲ್ಲಿ ಮತ್ತು ಅವರ ಗೃಹ ಕಚೇರಿಗೆ ಕೂಡ ಬಂದು ಅಹವಾಲನ್ನು ಸಲ್ಲಿಸಿದ್ದೀವಿ. ಮತ್ತು I G R ಕಚೇರಿಗೂ ಕೂಡ ನಮ್ಮ ಅ- ಅರ್ಜಿಯನ್ನು ಸಲ್ಲಿಸಿರ್ತೀವಿ. ಇದುವರೆಗೂ ಯಾವುದೇ ರೀತಿ ಪತ್ರಿಕೆ ಬಂದಿರುವುದಿಲ್ಲ. ಅದಕ್ಕಾಗಿ ರಾಜ್ಯದ ಎಲ್ಲ ಮೂಲೆ ಮೂಲೆಗಳಿಂದ, ಜಿಲ್ಲೆಗಳಿಂದ, ತಾಲೂಕು ಮಟ್ಟದಿಂದ, ನಗರ ಜಿಲ್ಲೆಯಿಂದ, ಎಲ್ಲ ಕಡೆಯಿಂದ ಪರವಾನಗಿ ಪಡೆದ ಪತ್ರ ಬರಹಗಾರರು ಇಲ್ಲಿ ಸೇರಿ ನಮಗೆ ಉದ್ಯೋಗಾವಕಾಶನ ಮಾಡಿಕೊಡಿ, ದಯಮಾಡಿ ನಮ್ಮ ಹೊಟ್ಟೆ ಮೇಲೆ ಹೊಡಿಬೇಡಿ, ಇದೇ ವೃತ್ತಿನ ನಂಬ್ಕೊಂಡು ನೂರಾರು ವರ್ಷದಿಂದ ನಾವೆಲ್ಲ ವೃತ್ತಿ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ನಮಗೆ ಕಾವೇರಿ ಟು ಲಾಗಿನಲ್ಲಿ ಪಕ್ಕ ಪಕ್ಕದ ರಾಜ್ಯದಲ್ಲಿ ಇರುವಂತೆ ಆಂಧ್ರ, ತೆಲಂಗಾಣ, ಕೇರಳ, ತಮಿಳುನಾಡಲ್ಲಿ ಈಗಾಗಲೇ ಕೊಟ್ಟು ಅವ್ರಿಗೆಲ್ಲ ಉದ್ಯೋಗ ಕೊಟ್ಟಿದ್ದಾರೆ. ನಮಗಿರೋ ಉದ್ಯೋಗನ ವಂಚಿತರಾಗಿ ಮಾಡದೆ ಕಾವೇರಿ ಟೂನಲ್ಲಿ ಪ್ರತ್ಯೇಕ ಡಿಜಿಟಲ್ ಲಾಗಿನ್ನ ಸೃಷ್ಟಿಸಿ ನಮಗೆಲ್ಲರಿಗೂ ಕೊಟ್ಟು ನಮ್ಮ ಉದ್ಯೋಗನ ಕಾಪಾಡಬೇಕು. ಮತ್ತು ಸಬ್ ರಿಜಿಸ್ಟರ್ ಕಚೇರಿಗಳಲ್ಲಿ ಅನಧಿಕೃತ ವ್ಯಕ್ತಿಗಳು ಓಡಾಡ್ತಾ ಇರ್ತಾರೆ, ಅವ್ರನ್ನೂ ಕೂಡ ಡಾಕ್ಯುಮೆಂಟ್ ರೈಟರ್ಸ್ ಅಂತಾನೆ ಕರೀತಾರೆ. ಅದಕ್ಕೋಸ್ಕರ ಸರ್ಕಾರ ಒಂದು ನಿರ್ಧಾರ ತಗೊಂಡು ಅಧಿಕೃತ ಪತ್ರ ಪರವಾನಗಿ ಪಡೆದಿರುವಂಥ ಎಲ್ಲ ಪತ್ರ ಬರಹಗಾರರಿಗೂ ಏಕ ರೀತಿಯಲ್ಲಿ I D card ಕೊಟ್ಟು ಜನಸಾಮಾನ್ಯರಿಗೂ ವಂಚಿತವಾಗದೆ, ಸರ್ಕಾರಕ್ಕೂ ಕೂಡ ವಂಚಿತವಾಗದೆ, ಯಾವುದೇ ರೀತಿಯಲ್ಲೂ ತೊಂದರೆ ಆಗದೆ ಇರೋದನ್ನು ಕೇಳ್ಕೊಂತೀವಿ. ಮತ್ತು ಇನ್ನೊಂದು ಅತಿ ಮುಖ್ಯವಾದ ಬೇಡಿಕೆ ಅಂತ ಹೇಳಿದ್ರೆ, ಹೇಳಿ ಅಧ್ಯಕ್ಷರು ಮಾತಾಡ್ತಾರೆ. ಅಧ್ಯಕ್ಷರು ಸಂಗಮೇಶ್ ಎಲಿಗಾರ್ ಅಂತ ಒಕ್ಕೂಟದ ಅಧ್ಯಕ್ಷರು.